ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡಯಾನಾ ಕೂರ್ಗ್. ನೀರಾವರಿ ಯೋಜನೆ ಪೂರ್ಣ ಆಗೋದಕ್ಕೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಎಷ್ಟು ವರ್ಷ ಬೇಕಾಗಬಹುದು? 20 ವರ್ಷ, 30 ವರ್ಷ. ಆದ್ರೆ ಈ ಯೋಜನೆಗೆ 4 ದಶಕ ಅಂದ್ರೆ 40 ವರ್ಷ. ಅಲ್ಲದೆ ಈ ಯೋಜನೆಯಿಂದ ಆ ಭಾಗದ ರೈತರಿಗೆ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು. ಯಾವ ಯೋಜನೆ ಅಂತಿದ್ದೀರಾ? ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ವಾರಾಹಿಗೆ ಕರೆಂಟ್ ಶಾಕ್. ಕರ್ನಾಟಕ ವಿದ್ಯುತ್ ನಿಗಮವು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮದ ಅಂಗಸಂಸ್ಥೆಯಾಗಿ ತೆಹರಿ ಹೈಡ್ರೋ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂಸ್ಥೆಯೊಂದಿಗಿನ ಸುಮಾರು 1500 ಕೋಟಿ ವೆಚ್ಚದ ಒಪ್ಪಂದದಲ್ಲಿ ಸುಮಾರು 1500 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯದ Varahi Pumped Storage ಕೂಡ ಸೇರಿದೆ. ಉದ್ದೇಶಿತ ಯೋಜನೆಯಿಂದ ವಾರಾಹಿ ನದಿ ಪಾತ್ರದ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಅತ್ಯಂತ ಅಪಾಯಕಾರಿ ಯೋಜನೆಯಾಗಿದೆ. ಈ ರೀತಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ವಾರಾಹಿಗೂ ಕರೆಂಟ್ ಶಾಕ್, ನದಿ ಕತ್ತು ಹಿಸುಕುವ ಯೋಜನೆ. ಶಿವಮೊಗ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಶರಾವತಿ ಪಂಪ್ಡ್ ಯೋಜನೆಗೆ ಅಲ್ಲಿನ ಸ್ಥಳೀಯ ಹಾಗೂ ಪರಿಸರವಾದಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ ಬೆನ್ನಲ್ಲೇ ಉದ್ದೇಶಿತ ವಾರಾಹಿ ಪಂಪ್ಡ್ ಯೋಜನೆಗೂ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಪರಿಸರವನ್ನ ನುಂಗಿ ನಾಶ ಮಾಡುವ ಈ ಮಾರಕ ಯೋಜನೆಗೆ ಸರ್ಕಾರ ಸಹಿ ಹಾಕಿದ್ದು ವಿರೋಧದ ಕಾವು ಹೆಚ್ಚಾಗಿದೆ. ವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದ ಮಾಡಲು ಹೊರಟಿರುವ ಈ ಯೋಜನೆಯ ಕಾರಣದಿಂದ ನದಿ ಹರಿವಿಗೆ ಕಂಟಕ ಎಂದು ಈ ಭಾಗದ ರೈತ ಮುಖಂಡರು, ಪರಿಸರವಾದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬರೋಬ್ಬರಿ 4267.80 ಕೋಟಿ ರೂಪಾಯಿ ಯೋಜನೆ. THDCL ಸಂಸ್ಥೆಯೊಂದಿಗೆ 1500 ಕೋಟಿ ರೂಪಾಯಿ ಒಪ್ಪಂದ. ರಾಜ್ಯದಲ್ಲಿ ವಿವಿಧೆಡೆ ಹೈಡ್ರೋ, ಸೋಲಾರ್ ಮತ್ತು ಪಂಪ್ಡ್ ಸ್ಟೋರೇಜ್ ಅಡಿಯಲ್ಲಿ ವಿದ್ಯುತ್ ಉತ್ಪಾದಿಸಲು ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾದ ಕರ್ನಾಟಕ ವಿದ್ಯುತ್ ನಿಗಮ ಅಂದ್ರೆ KPCL, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮ ಇದರ ಅಂಗಸಂಸ್ಥೆಯಾದ ತೆಹರಿ ಹೈಡ್ರೋ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂಸ್ಥೆಯೊಂದಿಗೆ 1500 ಕೋಟಿ ರೂಪಾಯಿ ವೆಚ್ಚದ ಒಪ್ಪಂದ ಮಾಡಿಕೊಂಡಿದೆ. ಅದರಲ್ಲಿ 1500 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯದ Varahi Pumped Storage ಕೂಡ ಒಳಗೊಂಡಿದೆ ಎನ್ನುವುದು ಇಲ್ಲಿ ಉಲ್ಲೇಖಾರ್ಹ. ಮೂಕಾಂಬಿಕಾ ಅಭಯಾರಣ್ಯ ಹಾಗೂ ಸೋಮೇಶ್ವರ ವನ್ಯಜೀವಿ ಧಾಮಗಳು, ಹುಲಿ ಸಂರಕ್ಷಣಾ ಪ್ರದೇಶ, ಪರಿಸರ ಸೂಕ್ಷ್ಮ ಪ್ರದೇಶ ಇರುವ ಪ್ರದೇಶಗಳಲ್ಲಿಯೇ ಈ ಯೋಜನೆ ಕೈಗೊಳ್ತಾ ಇರೋದ್ರಿಂದ ರಾಷ್ಟ್ರೀಯ ವನ್ಯಜೀವಿ ಯೋಜನೆಗೆ ಮಂಡಳಿಯ ಅನುಮತಿಗಾಗಿ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಂಡಳಿ ಹಲವು ಬಾರಿ ಈಗಾಗಲೇ ಸಭೆ ನಡೆಸಿದೆ. ಬರೋಬ್ಬರಿ 4267.80 ಕೋಟಿ ರೂಪಾಯಿ ಯೋಜನೆಗೆ ಎನ್ಬಿಡಬ್ಲ್ಯೂಎಲ್ನಿಂದ ಗ್ರೀನ್ ಸಿಗ್ನಲ್ ತೋರುವ ಯತ್ನಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕೈ ಹಾಕಿ ಪರಿಸರ ನಾಶಕ್ಕೆ ಅಧಿಕೃತವಾಗಿ ಮುಂದಾಗಿವೆ ಎಂಬ ವಿರೋಧವೂ ವ್ಯಕ್ತವಾಗ್ತಿದೆ. ಯೋಜನೆಗೆ ಬರೋಬ್ಬರಿ 476.88 ಹೆಕ್ಟೇರ್ ಭೂಮಿ ನಾಶ. ಪ್ರಸ್ತಾವಿತ ಯೋಜನೆಗೆ 3 ಕಿಲೋಮೀಟರ್ ಸುರಂಗ ಮಾರ್ಗ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೊಸಂಗಡಿ, ಮಚ್ಚಟ್ಟು, ನಿಡಗೋಡು ವ್ಯಾಪ್ತಿಯಲ್ಲಿ ಈ ಯೋಜನೆ ಬರುತ್ತದೆ. ಒಟ್ಟು ಈ ಮಾರಕ ಯೋಜನೆಗೆ 0.31 ಸಾಮರ್ಥ್ಯದ ಜಲಾಶಯ, 3 ಕಿಲೋಮೀಟರ್ ಅಷ್ಟು ಸುರಂಗ ಮಾರ್ಗ, ರಸ್ತೆ, ವಿದ್ಯುತ್ ಮಾರ್ಗ, ಕಚೇರಿಗಳ ನಿರ್ಮಾಣಕ್ಕೆ ಒಟ್ಟಾರೆ 476.88 ಹೆಕ್ಟೇರ್ ಪ್ರದೇಶ ಬೇಕಾಗಿದ್ದು, ಇದರಲ್ಲಿ 17.77 ಹೆಕ್ಟೇರ್ ಖಾಸಗಿ ಭೂಮಿಯ ಹೊರತಾಗಿ 459.11 ಹೆಕ್ಟೇರ್ ದಟ್ಟ ಅರಣ್ಯ ಪ್ರದೇಶವಾಗಿದೆ ಎಂದು ಪ್ರಸ್ತಾಪಿತ ಯೋಜನಾ ವರದಿಯಲ್ಲಿ ಉಲ್ಲೇಖಿಸಲಾಗಿದ್ದು, ಇವಿಷ್ಟು ಪರಿಸರ ನಾಶಕ್ಕೆ ನಾಂದಿ ಎನ್ನಲಾಗ್ತಿದೆ. ಪಂಪ್ಡ್ ಸ್ಟೋರೇಜ್ನಿಂದ ವಾರಾಹಿ ನೀರಾವರಿ ಯೋಜನೆಗೆ ಪೆಟ್ಟು. ಯೋಜನೆಯಿಂದ ನಿಸರ್ಗಕ್ಕೆ ಯಾವುದೇ ಅಪಾಯವಿಲ್ಲವೇ? Varahi Pumped Storage ಯೋಜನೆ ಜಾರಿಯಾದಲ್ಲಿ ಕಳೆದ 44 ವರ್ಷಗಳಿಂದ ಜಾರಿಯಲ್ಲಿರುವ ವಾರಾಹಿ ನೀರಾವರಿ ಯೋಜನೆಗೆ ಭಾರೀ ಪೆಟ್ಟು ಬೀಳಲಿದೆ. ಭೂಗರ್ಭ ವಿದ್ಯುದಾಗಾರದಿಂದ ಹೊರಬೀಳುವ ನೀರನ್ನೇ ಬಳಸಿಕೊಂಡು 1500 ಮೆಗಾವ್ಯಾಟ್ ಉತ್ಪಾದನೆ ನಡೆಯಲಿದ್ದು, ನೀರಾವರಿ ಯೋಜನೆಯ ಫಲಾನುಭವಿಗಳಿಗೆ ಇದು ತೊಂದರೆಯಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಯೋಜನೆಯನ್ನ ವಿರೋಧಿಸುತ್ತೇವೆ ಎನ್ನುತ್ತಾರೆ ರೈತ ಮುಖಂಡ ವಿಕಾಸ್ ಹೆಗಡೆ.
ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಂಥ ತೆಹರಿ ಹೈಡ್ರೋ ವಿದ್ಯುತ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಏನಿದೆ, ಇದರೊಂದಿಗೆ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಇವರನ್ನು ಒಪ್ಪಂದ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೈಡ್ರೋ ವಿದ್ಯುತ್ ಉತ್ಪಾದನೆಗೆ ಏನು ಹೊರಟಿದ್ದಾರೆ, ಅದರ ಒಂದು ಯೋಜನೆಯ ಭಾಗವಾದಂಥ Varahi Pumped Storage ಯೋಜನೆ, ಇದಕ್ಕೆ ಕುಂದಾಪುರ ತಾಲೂಕು ರೈತ ಮುಖಂಡನಾಗಿ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೇನೆ. ಯಾಕಂತೇಳಿದರೆ ಇವರೇನು ಈಗ ಹೊಸಂಗಡಿ ಮತ್ತು ಮಚ್ಚಟ್ಟಿನಲ್ಲಿ ನೀರನ್ನು ಸ್ಟೋರ್ ಮಾಡಿ ಅದನ್ನು ಪುನಃ ಪಂಪ್ ಮಾಡೋದ್ರ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಿಂದಾಗಿ ಮಾಣಿ ಡ್ಯಾಮ್ನ ಮೂಲಕ, ಹೊಸಂಗಡಿಯ ಮೂಲಕ ಬೋರಿಯಬ್ಬೆಯ ನಮ್ಮ ಏನು ಕೃಷಿಕರ ವರವಾಗಿರುವಂಥ ಡ್ಯಾಮ್ಗೆ ಬರುವಂಥ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಅದರಿಂದಾಗಿ ವಾರಾಹಿ ನೀರಾವರಿ ಯೋಜನೆ ಕಾಲುವೆ ಇರ್ಬೋದು, ವಾರಾಹಿ ನದಿ ಇರ್ಬೋದು, ಅದ್ರ ಜೊತೆಯಲ್ಲಿ ವಾರಾಹಿ ನೀರನ್ನು ನಂಬಿಕೊಂಡಂಥ ಕುಂದಾಪುರ ಪುರಸಭೆ, ಉಡುಪಿ ನಗರಸಭೆ, ಕುಂದಾಪುರ ಏನು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅದೆಷ್ಟೋ ಗ್ರಾಮ ಪಂಚಾಯತ್ಗಳಿಗೆ ನಿಜ 100ಕ್ಕೆ 100 ಕುಡಿಯುವ ನೀರಿನ ಸಮಸ್ಯೆ ಉಂಟಾಗ್ತದೆ.
ಇನ್ನು ಎಂದಿನಂತೆ ಕರ್ನಾಟಕ ವಿದ್ಯುತ್ ನಿಗಮ ಈ ಯೋಜನೆಯಿಂದ ಯಾವುದೇ ಸಮಸ್ಯೆಯಾಗುವುದಿಲ್ಲ ಎಂದು ಹೇಳುತ್ತಿರುವುದಲ್ಲದೆ, ರಾಜ್ಯದಲ್ಲಿ ಹೆಚ್ಚುತ್ತಿರುವ ವಿದ್ಯುತ್ ಬೇಡಿಕೆ ಪೂರೈಸಲು ಅತ್ಯಂತ ಅನುಕೂಲಕರವಾಗಿದೆ. ನೈಸರ್ಗಿಕವಾಗಿ 3 TMC ನೀರನ್ನ ಬಳಕೆ ಮಾಡಿಕೊಂಡು ವಾರಾಹಿ ಭೂಗರ್ಭ ವಿದ್ಯುದಾಗಾರದಲ್ಲೇ ವಿದ್ಯುತ್ ಉತ್ಪಾದಿಸುವ ಯೋಜನೆ ಹೊರತು ಇದರಿಂದ ಯಾವುದೇ ಸಮಸ್ಯೆ ಇಲ್ಲ ಎಂದು ಸಮರ್ಥಿಸಿಕೊಳ್ತಿದೆ. ಒಟ್ಟಿನಲ್ಲಿ ಶರಾವತಿ ಪಂಪ್ಡ್ ಯೋಜನೆಗೆ ಭಾರಿ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾದ ಬೆನ್ನಲ್ಲೇ ಈಗ ಉದ್ದೇಶಿತ ವಾರಾಹಿ ಪಂಪ್ಡ್ ಯೋಜನೆಗೂ ವಿರೋಧ ವ್ಯಕ್ತವಾಗ್ತಿದೆ. ಹೆಚ್ಚುವರಿ ವಿದ್ಯುತ್ಗಾಗಿ ಪರ್ಯಾಯ ಮಾರ್ಗ ಕೈಗೊಂಡು ಈ ಯೋಜನೆಯನ್ನ ಕೈಬಿಡುವಂತೆ ಒತ್ತಾಯ ಕೇಳಿಬಂದಿದೆ. Shriraj Vakwadi, special bureau head, Karnataka News Beat, Bengaluru. ಉದ್ದೇಶಿತ ವಾರಾಹಿ ಪಂಪ್ಡ್ ಯೋಜನೆಯ ಸಂಕ್ಷಿಪ್ತ ಮಾಹಿತಿಗಳನ್ನ ಒಂದ್ಸರಿ ನೋಡ್ತಾ ಹೋಗೋಣ. ಯೋಜನೆಯ ಸಂಕ್ಷಿಪ್ತ ಮಾಹಿತಿ. ಈ ಯೋಜನೆಯ ವೆಚ್ಚ 4267.80 ಕೋಟಿ ರೂಪಾಯಿ. ವಿದ್ಯುತ್ ಸಾಮರ್ಥ್ಯ 1500 ಮೆಗಾವ್ಯಾಟ್. ಒಟ್ಟು ಘಟಕಗಳು 6, ತಲಾ 250 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತೆ. ಜಲಾಶಯದ ಸಾಮರ್ಥ್ಯ 0.31 TMC. ಸುರಂಗ ಮಾರ್ಗ 3 ಕಿಲೋಮೀಟರ್. ಬಾಧಿತ ಪ್ರದೇಶಗಳು ಹೊಸಂಗಡಿ, ಮಚ್ಚಟ್ಟು, ನಿಡ್ಗೋಡು. ಅರಣ್ಯ ಭೂಮಿ 459.11 ಹೆಕ್ಟರ್. ಒಟ್ಟು ಭೂಮಿ 476.88 ಹೆಕ್ಟರ್. ಅಂದ್ರೆ ಈ ಯೋಜನೆಯ ಸಂಕ್ಷಿಪ್ತ ಮಾಹಿತಿಯನ್ನ ಕೂಡ ನೀವು ಗಮನಿಸ್ತಾ ಇದ್ರಿ. ಮೊದಲಿಗೆ ಪಂಪ್ಡ್ ಯೋಜನೆ ಅಂತ ಹೇಳಿದ್ರೆ ಏನು, ಯಾವ ರೀತಿ ವರ್ಕ್ ಆಗತ್ತೆ ಅಂತ ಹೇಳಿದ್ರೆ, ನದಿಯ ನೀರನ್ನ ಗುಡ್ಡೆಯ ಮೇಲ್ಭಾಗಕ್ಕೆ ಪಂಪ್ ಮಾಡಿ ಅದರಿಂದ ವಿದ್ಯುತ್ ಅನ್ನ ಉತ್ಪಾದಿಸಲಾಗತ್ತೆ.
ಮೇಲಿನಿಂದ ಕೆಳಗೆ ಬಂದಂತಹ ನೀರನ್ನ ಅಣೆಕಟ್ಟಿನಲ್ಲಿ ಸಂಗ್ರಹಣೆ ಮಾಡಲಾಗತ್ತೆ. ಅದಾದ ಮೇಲೆ ಮತ್ತೆ ಅದೇ ನೀರನ್ನ ಮೇಲಕ್ಕೆ ಪಂಪ್ ಮಾಡಿ ನಿರಂತರವಾಗಿ ವಿದ್ಯುತ್ತನ್ನ ಉತ್ಪಾದನೆ ಮಾಡುವಂತಹ ಕೆಲಸ. ಅದಕ್ಕೆ ಸಂಬಂಧಪಟ್ಟಂತೆ ಯೋಜನೆಗಳ ಸಂಕ್ಷಿಪ್ತ ಮಾಹಿತಿಯನ್ನ ಕೂಡ ನೀವು ನೋಡ್ತಾ ಹೋದ್ರಿ. ಇದರಿಂದ ಏನೇನು ಅನುಕೂಲ ಹಾಗೆ ಏನೇನು ಅನಾನುಕೂಲ ಅನ್ನೋದನ್ನ ಕೂಡ ಒಂದು ಲೈಟ್ ಆಗಿ ಬ್ರೀಫ್ ಮಾಡ್ತಾ ಹೋಗೋಣ. ನೀರನ್ನ ಪುನರ್ಬಳಕೆ ಮಾಡೋದ್ರಿಂದ ನೀರಾವರಿ ಯೋಜನೆಗೆ ಯಾವುದೇ ಕೊರತೆ ಆಗೋದಿಲ್ಲ ಅಂತ KPTCL officers ಹೇಳ್ತಾರೆ. ಜೊತೆಗೆ ಬೇಸಿಗೆಯಲ್ಲೂ ಕೂಡ ನಿರಂತರವಾಗಿ ವಿದ್ಯುತ್ತನ್ನ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇದೆ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಆದ್ರೆ ಪರಿಸರ ಘಟ್ಟಕ್ಕೂ ಕೂಡ ಇದು ಅನಾನುಕೂಲ, ಕೆಲವೊಂದಷ್ಟು ಅನಾನುಕೂಲ ಹೇಳ್ತಾ ಹೋಗ್ತೀವಿ. ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಜಲಾಶಯಗಳ ಭೂಗರ್ಭವನ್ನ ಕೊರೆಯುವ ಯೋಜನೆ ವರಾಹಿ ಯೋಜನೆ. ಶರಾವತಿ ಕಣ್ಣೀರ ಬೆನ್ನಲ್ಲೇ ವಾರಾಹಿಗೂ ಕರೆಂಟ್ ಶಾಕ್. ಸುರಂಗದೊಳಗೆ ಜಲವಿದ್ಯುತ್ ಉತ್ಪಾದನಾ ಘಟಕವನ್ನ ಅಳವಡಿಕೆ ಮಾಡಲಾಗತ್ತೆ. ಕೆಳಗಿನ ಜಲಾಶಯದಿಂದ ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಲಾಗತ್ತೆ. ಉದ್ದೇಶಿತ ವಾರಾಹಿ ಪಂಪ್ಡ್ ಯೋಜನೆಗೆ ಈಗಾಗಲೇ ಭಾರಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಜಲಾಶಯಗಳ ಭೂಗರ್ಭವನ್ನ ಕೊರೆಯುವ ಯೋಜನೆ ವಾರಾಹಿ ಯೋಜನೆ. ಈ ಹಿಂದೆ ಕೂಡ ಶರಾವತಿ ಯೋಜನೆಗೆ ಸಂಬಂಧಪಟ್ಟಂತೆ ರಾಜ್ಯದ ಮಲೆನಾಡು ಭಾಗ ಅಥವಾ ಪಶ್ಚಿಮ ಘಟ್ಟ ಭಾಗದಲ್ಲಿನ ಕೆಲವೊಂದಷ್ಟು ರೈತರು ಸೇರಿದಂತೆ ಕೆಲವೊಂದಷ್ಟು ಕಾರ್ಯಕರ್ತರು ಕೂಡ ಹೋರಾಟಕ್ಕೂ ಕೂಡ ಒಳಗಾಗಿದ್ರು, ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ. ಈಗ ಶಿವಮೊಗ್ಗ ಜಿಲ್ಲೆ ಹಾಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ವಾರಾಹಿ ಯೋಜನೆಗೂ ಕೂಡ ಕರೆಂಟ್ ಶಾಕ್ ಹೊಡೆದಂಗಾಗಿದೆ. ಯಾಕೆ? ಸುರಂಗದೊಳಗೆ ಜಲವಿದ್ಯುತ್ ಉತ್ಪಾದನಾ ಘಟಕವನ್ನ ಅಳವಡಿಕೆ ಮಾಡಲಾಗತ್ತೆ. ನಾನು ಮೊದಲೇ ವಿವರಣೆ ಕೊಟ್ಟ ಹಾಗೆ ಕೆಳಗಿನ ಜಲಾಶಯದಿಂದ ಮೇಲಿನ ಜಲಾಶಯಕ್ಕೆ ಪಂಪ್ ಮಾಡಲಾಗತ್ತೆ, ಅದಾದ ಮೇಲೆ ವಿದ್ಯುತ್ತನ್ನ ಉತ್ಪಾದನೆ ಮಾಡಲಾಗತ್ತೆ. ಈ ಉದ್ದೇಶಿತ ವಾರಾಹಿ ಪಂಪ್ಡ್ ಯೋಜನೆಗೆ ಭಾರಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಮುಖ್ಯವಾಗಿ ರೈತರಿಗೆ ಬೆಳೆಗಳಿಗೆ ನೀರು ಕೂಡ ಒದಗಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದಷ್ಟು ಅನಾನುಕೂಲತೆ ಕೂಡ ಕೇಳಿ ಬರ್ತಾರೆ. ಮಾಣಿ ಪಿಕಪ್ ಡ್ಯಾಮ್, ಹುಲಿಕಲ್ ಫೋರ್ಬೆ ಈ ಡ್ಯಾಂನ ನೀರು ಬಳಕೆಯಾಗತ್ತೆ. ಸುಮಾರು 7.7 ದಶಲಕ್ಷ ಘನ ಅಡಿಯಷ್ಟು ನೀರು ಸಂಗ್ರಹದ ಜಲಾಶಯ ನಿರ್ಮಾಣ ಮಾಡ್ತಾರೆ. VHP tail race ಬಳಿ ಹೊಸದಾಗಿ ಜಲಾಶಯ ನಿರ್ಮಾಣ ಮಾಡ್ತಾರೆ. ಮೇಲಿನ ತುದಿಯಿಂದ ಕೆಳಗಿನ ಭಾಗಕ್ಕೆ 3 ಕಿಲೋಮೀಟರ್ ಅಂತರ. ಯೋಜನೆಗೆ 3 ಕಿಲೋಮೀಟರ್ ಸುರಂಗ ಮಾರ್ಗ ಕೊರೆಯುವ ಯೋಜನೆಯೇ ವಾರಾಹಿ ಯೋಜನೆ. ಮಾಣಿ ಪಿಕಪ್ ಡ್ಯಾಮ್, ಹುಲಿಕಲ್ ಫೋರ್ಬೆ ಈ ಡ್ಯಾಂನ ನೀರನ್ನ ಬಳಕೆ ಮಾಡಿಕೊಂಡು ವಿದ್ಯುತ್ತನ್ನ ನಿರ್ಮಾಣ ಮಾಡಬೇಕು ಅಥವಾ ಉತ್ಪಾದನೆ ಮಾಡಬೇಕು ಅನ್ನುವಂಥ ಯೋಜನೆ ಇದು. ಸುಮಾರು 7.7 ದಶಲಕ್ಷ ಘನ ಅಡಿಗಳಷ್ಟು ನೀರು ಸಂಗ್ರಹದ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಕೈ ಹಾಕಿರುವುದು. ಸುಮಾರು ಹತ್ರ ಹತ್ರ ಮೊದಲೇ ಹೇಳ್ತಾ ಇದ್ವಿ, VHP tail race ಬಳಿ ಹೊಸದಾಗಿ ಜಲಾಶಯ ಕೂಡ ನಿರ್ಮಾಣ ಆಗ್ತಾ ಇರೋದು. ಈ ಸಂಬಂಧ ಇಂಧನ ಸಚಿವ ಜಾರ್ಜ್ ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಇದರಿಂದ ರೈತರಿಗೆ ಯಾವುದೇ ಅನಾನುಕೂಲ ಆಗೋದಿಲ್ಲ. ಮುಖ್ಯವಾಗಿ ಸರ್ಕಾರದಿಂದ, ಅದು ಸರ್ಕಾರದ ಪಂಚ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಆ ಯೋಜನೆಗೂ ಕೂಡ ಯಾವುದೇ ಸಮಸ್ಯೆಗಳು ಕೂಡ ಆಗೋದಿಲ್ಲ. ಅಥವಾ ವಿದ್ಯುತ್ತನ್ನ ಅಳವಡಿಕೆ ಮಾಡ್ತಾ ಇರೋ ಗೃಹಜ್ಯೋತಿ ಯೋಜನೆಗೂ ಕೂಡ ಯಾವುದೇ ಧಕ್ಕೆ ಆಗೋದಿಲ್ಲ ಅಂತ ಈ ಹಿಂದೆ ನಡೆದ ಸಭೆಯಲ್ಲೂ ಕೂಡ ಕೆಲವೊಂದಷ್ಟು ಡಿಸ್ಕಸ್ ಮಾಡಿದ್ರು. ಆದ್ರೆ ಈಗ ಮೇಲಿನ ತುದಿಯಿಂದ ಕೆಳಗಿನ ಭಾಗಕ್ಕೆ 3 ಕಿಲೋಮೀಟರ್ ಅಂತರ, ಜೊತೆಗೆ ಯೋಜನೆಗೆ 3 ಕಿಲೋಮೀಟರ್ ಸುರಂಗ ಮಾರ್ಗವನ್ನ ಕೊರೆಯುವ ಯೋಜನೆ, ಅಂದ್ರೆ ಭೂಕುಸಿತ ಉಂಟಾಗುವಂತಹ ಕೆಲವೊಂದಷ್ಟು ಯೋಜನೆ ಕೂಡ ಇದಾಗುತ್ತೆ ಅಂತ ವಿಶ್ಲೇಷಣೆ ನಡೀತಾ ಇದೆ. ಯೋಜನೆಯಿಂದ ಬರೋಬ್ಬರಿ 88 ಹೆಕ್ಟೇರ್ ಭೂಮಿ ಮುಳುಗಡೆಯಾಗತ್ತೆ. 88 ಹೆಕ್ಟೇರ್ ಅರಣ್ಯ ಭೂಮಿ ಮತ್ತು ಖಾಸಗಿ ಭೂಮಿ ಮುಳುಗಡೆಯಾಗತ್ತೆ. ಯೋಜನೆಯಿಂದ 459.11 ಹೆಕ್ಟೇರ್ಗಳಷ್ಟು ಅರಣ್ಯ ನಾಶವಾಗುವ ಸಂಭವ ಕೂಡ ಇದೆ. ಪರಿಸರ ಸೂಕ್ಷ್ಮ ಪ್ರದೇಶದಲ್ಲೇ ತಲೆ ಎತ್ತಲಿರುವ ಪಂಪ್ಡ್ ಯೋಜನೆ ಹೊಸಂಗಡಿ, ಮಚ್ಚಟ್ಟು, ನಿಡಗೋಡಿ ಪ್ರದೇಶಗಳಿಗೆ ಹಾನಿಯಾಗತ್ತೆ. ಪಂಪ್ಡ್ ಸ್ಟೋರೇಜ್ನಿಂದ ವಾರಾಹಿ ನೀರಾವರಿ ಯೋಜನೆಗೆ ಪೆಟ್ಟು ಬಿದ್ದಂತಾಗತ್ತೆ. ಈಗಾಗಲೇ ಯೋಜನೆಯಿಂದ ಸುಮಾರು 88 ಹೆಕ್ಟೇರ್ ಭೂಮಿ ಮುಳುಗಡೆಯಾಗತ್ತೆ. ಅದರಲ್ಲಿ ಒಂದು ಕಡೆ ಜೀವ ಸಂಕುಲನ ಅಥವಾ ಅಳಿವಿನಂಚಿನಲ್ಲಿರುವಂತಹ ಜೀವ ಸಂಕುಲನಕ್ಕೂ ಕೂಡ ಪೆಟ್ಟು ಬೀಳತ್ತೆ. ಅದರ ಜೊತೆಗೆ ಭೂಕುಸಿತ ಉಂಟಾಗಬಹುದು. ಈಗ ನಮ್ಮ ರಾಜ್ಯದಲ್ಲಿ ಅರಣ್ಯ ಪ್ರದೇಶವೂ ಕೂಡ ಕ್ಷೀಣಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಅನೇಕ ಆಕ್ರೋಶಗಳು ಕೂಡ ಕಾರಣವಾಗಿತ್ತು. ಮುಖ್ಯವಾಗಿ ಶಿವಮೊಗ್ಗ ಹಾಗೆ ಉತ್ತರ ಕನ್ನಡ ಭಾಗದಲ್ಲಿ ಶರಾವತಿ ಪಂಪ್ ಯೋಜನೆಗೆ ಧಿಕ್ಕಾರವನ್ನ ಕೂಗಿದ್ರು. ಮುಂದುವರೆದು ಈ ಒಂದು ವಾರಾಹಿ ಯೋಜನೆಗೂ ಕೂಡ 88 ಹೆಕ್ಟೇರ್ ಅರಣ್ಯ ಭೂಮಿ ಹಾಗೆ ಖಾಸಗಿ ಭೂಮಿಯು ಕೂಡ ಮುಳುಗಡೆಯಾಗತ್ತೆ. ಹಾಗೆ ಅರಣ್ಯ ನಾಶವೂ ಕೂಡ ಕಟ್ಟಿಟ್ಟ ಬುತ್ತಿ. ಪರಿಸರದ ಸೂಕ್ಷ್ಮ ಪ್ರದೇಶದಲ್ಲೇ ತಲೆ ಎತ್ತಲಿದೆ ಪಂಪ್ ಯೋಜನೆ ಅನ್ನೋದನ್ನ ಕೂಡ ಗಮನ ಹರಿಸಬೇಕು. ಮುಖ್ಯವಾಗಿ ಹೊಸಂಗಡಿ, ಮಚ್ಚಟ್ಟು, ನಿಡಗೋಡಿ ಪ್ರದೇಶಗಳು, ಅಲ್ಲಿನ ಗ್ರಾಮ ಪ್ರದೇಶಗಳಿಗೂ ಕೂಡ ತೀವ್ರ ಹಾನಿಯಾಗತ್ತೆ. ಇನ್ ಕೇಸ್ ಜನರನ್ನ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಜೊತೆಗೆ ಪಂಪ್ಡ್ ಸ್ಟೋರೇಜ್ನಿಂದ ವಾರಾಹಿ ನೀರಾವರಿ ಯೋಜನೆಗೂ ಪೆಟ್ಟು ಬೀಳುವ ಸಂಭವವೂ ಕೂಡ ಇದೆ.
ಹೊಸಂಗಡಿ ಹಾಗೂ ಮಚ್ಚಟ್ಟು ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂತಹ ವಾರಾಹಿ ಯೋಜನೆಯ ಕೆಲವೊಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ವಿದ್ಯುತ್ ನಿಗಮ, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮದ ಅಂಗಸಂಸ್ಥೆ ತೆಹ್ರಿ ಹೈಡ್ರೋ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂಸ್ಥೆಯೊಂದಿಗೆ ಸುಮಾರು 1500 ಕೋಟಿ ವೆಚ್ಚದ ಒಪ್ಪಂದದಲ್ಲಿ 1500 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯವನ್ನ ನಿರ್ಮಾಣ ಮಾಡೋದಾಗಿ ಈಗಾಗಲೇ ಅದರ ಜೊತೆಗೆ 2030ಕ್ಕೆ ಯೋಜನೆಯ ಕಾಮಗಾರಿ ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥ ವಿಚಾರವೂ ಕೂಡ ಈಗ ಸದ್ಯದ ಮಟ್ಟಿಗೆ ಡಿಸ್ಕಸ್ ಆಗ್ತಾ ಇರೋದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗ್ತೀವಿ. ವಿಕಾಸ್ ಹೆಗಡೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ರೈತ ಮುಖಂಡರು. ಸರ್ ನಮಸ್ತೆ.
ನಮಸ್ಕಾರ
ಸರ್, ವಾರಾಹಿ ನೀರಾವರಿ ನಿಗಮದವರು ಒಂದು ಕಡೆ ಯೋಜನೆಯಿಂದ ಯಾವುದೇ ಅಪಾಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೈಸರ್ಗಿಕ ಪ್ರಾಸೆಸ್ ಆಗತ್ತೆ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ನೀವು ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ, ನಾವು ಗಮನಿಸಿದ್ವಿ. ಏನ್ ಹೇಳ್ತೀರಾ ಸರ್ ನೀವು, ನಿಮ್ಮ ಅಭಿಪ್ರಾಯ?
ಇಲ್ಲ, ಈಗ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ವಾರಾಹಿ ನೀರಾವರಿ ಯೋಜನೆಯರಿಗೆ ವಾರಾಹಿ ನೀರಾವರಿ ಯೋಜನೆ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಒಂದು ಆಸಕ್ತಿ ಇಲ್ಲ. ಯೋಜನೆ ಮುಕ್ತಾಯಗೊಳ್ಬೇಕಂತ ಯಾವುದೇ ಅವರಿಗೆ ಇಚ್ಛಾಶಕ್ತಿ. ಈಗಾಗಲೇ 1979ಕ್ಕೆ ಗುಂಡರಾಯರು ಪ್ರಾರಂಭ ಮಾಡಿದಂತ ಯೋಜನೆ 46 ವರ್ಷ ಆಯಿತು. ಇನ್ನು 30% ಅದರಲ್ಲಿ ಕಾಮಗಾರಿ ಮುಗಿಲಿಲ್ಲ. 18,000 ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಉಣಿಸುವಂತ ಯೋಜನೆ ಎಡದಂಡೆ ಆಗಿದೆ ಬಿಟ್ರೆ ಬಲದಂಡೆ ಕಾಮಗಾರಿ ಪ್ರಾರಂಭವೇ ಆಗ್ಲಿಲ್ಲ. ಏತ ನೀರಾವರಿ ಇನ್ನು ಪ್ರಾರಂಭವೇ ಆಗ್ಲಿಲ್ಲ. ಅವ್ರು ಹೇಳ್ತಾರೆ ಇದರಿಂದ ಸಮಸ್ಯೆ ಇಲ್ಲ ಅಂತ ಹೇಳಿ. ಆದ್ರೆ ಇವತ್ತು ಶರಾವತಿಯಲ್ಲಿ ಪಂಪ್ ಸ್ಟೋರೇಜ್ ಬಗ್ಗೆ ದೊಡ್ಡ ಗಲಾಟೆ ಇದೆ. ನಾನು ಕೂಡ ಹೇಳುವಂತದ್ದು, ಇವತ್ತು ಏನು ಮಾಣಿ ಡ್ಯಾಮ್ ನಿಂದ ನೇರವಾಗಿ ನೀರು ಹರಿದು ಬಂದು ಕೆಪಿಸಿಯಲ್ಲಿ ವಿದ್ಯುತ್ ಉತ್ಪಾದನೆಯಾಗಿ ತದನಂತರ ಕೆಳಗಡೆ ಬಂದು ವಾರಾಹಿ ನದಿ ಮೂಲಕ ಅದು ಎಲ್ಲಿ ಹೋರಿಹಬ್ಬೆಯಲ್ಲಿ ಶೇಖರಣೆ ಆಗ್ತದೆ. ತದನಂತರ ವಾರಾಹಿ ನದಿಯ ಒಂದು ಕಡೆಯಲ್ಲಿ ಆ ಹೋರಿಹಬ್ಬೆ ಡ್ಯಾಮ್ ನಲ್ಲಿ ಒಂದು ಕಡೆಯಲ್ಲಿ ವಾರಾಹಿ ಕಣಿವೆಗೆ ಏನು ಕಾಲುವೆಗೆ ಹೋಗುವಂತ ಒಂದು ಅವರು ಸಂಪೂರ್ಣವಾಗಿ ನಿಲ್ಲಿಸ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ಯೋಜನೆ ಏನು ಈಗ Varahi Pumped Storage ಯೋಜನೆ ಏನು ನಾವು ಅದ್ರ ಬಗ್ಗೆ ಸ್ಟಡಿ ಮಾಡಿ ನೋಡೋ ಗೊತ್ತಾಗ್ತದೆ. ಅವರು ಕೆಪಿಸಿಯಲ್ಲಿ ವಿದ್ಯುತ್ ಉತ್ಪಾದನೆಯಾದ ನೀರನ್ನ ನೇರವಾಗಿ ಡೈವರ್ಟ್ ಮಾಡಿ ಹೊಸಂಗಡಿಯ ಒಂದಿಷ್ಟು ಭಾಗ, ಉಳ್ಳೂರು 74ರ ಒಂದಿಷ್ಟು ಭಾಗ ಹಾಗೂ ಮಚ್ಚಟ್ಟು ಗ್ರಾಮದ ಒಂದಿಷ್ಟು ಭಾಗದಲ್ಲಿ ಆ ನೀರನ್ನ ಶೇಖರಣೆ ಮಾಡ್ತಾರೆ. ತದನಂತರ ಅಲ್ಲಿ ಶೇಖರಣೆ ಆದ ನೀರನ್ನ ಪುನಃ ಒಂದು ಪಂಪಿನ ಮೂಲಕ ಮೇಲೆ ಪುನಃ ಅದನ್ನ ಪಂಪ್ ಮಾಡೋದ್ರ ಮೂಲಕ ಪುನಃ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಅಂತೇಳಿ ನಿರಂತರವಾಗಿ ನೀರು ಅಲ್ಲಿ ಬಂದು ಶೇಖರಣೆ ಆಗುವುದು, ಮೇಲೆ ಹೋಗಿ ವಿದ್ಯುತ್ ಉತ್ಪಾದನೆ ಆಗುವುದು. ಆವಾಗ ವಾರಾಹಿ ನದಿಯಲ್ಲಿ ಹರಿಯುವಂತ ನೀರಿನ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗ್ತದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವರು ಏನೇ ಕತೆ ಹೇಳಿದ್ರು ಕೂಡ ಏನೇ ಮತ್ತೊಂದು ನಂದು ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಸುಮಾರು 4-5 ಸಾವಿರ ಕೋಟಿ ಖರ್ಚಾಗಿ ಆಗುವಂತ ಯೋಜನೆ, ಅದ್ರದ್ದು ಇವತ್ತು ಸಾಧಕ ಬಾಧಕಗಳ ಬಗ್ಗೆ ರೈತರಿಗೆ ಇರ್ಬೋದು, ಇವತ್ತು ಪರಿಸರ ಹಾಳಾಗ್ತದೆ, ಅಲ್ಲಿನ ಪರಿಸರದ ಜೊತೆ ಇರ್ಬೋದು, ಎಷ್ಟೋ ಕಾಡು ಪ್ರಾಣಿಗಳಿಗೆ ಸಮಸ್ಯೆ ಆಗ್ತದೆ.
ಓಕೆ
ಅದ್ರ ಬಗ್ಗೆ ಎಲ್ಲ ಒಂದು ರೈತರ ಜೊತೆ ಜನಸಾಮಾನ್ಯರ ಜೊತೆ ಒಂದು ಸಂವಾದ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಯೋಜನೆಯನ್ನು ಕೈಗೊಳ್ಳಿಕೊಳ್ಳುವುದಾ, ಎಲ್ಲೋ ಕಳ್ಳ ರೀತಿಯಲ್ಲಿ ಸುಮ್ಮನೆ ಕೂತ್ಕೊಂಡು ಆ ಯೋಜನೆಯನ್ನು ಕೈಗೆತ್ತಿಕೊಳ್ಳುವುದಾ, ಇದು ದೊಡ್ಡ ಅನುಮಾನಕ್ಕೆ ಕಾರಣವಾದಂತದ್ದು ಇದೆ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಯೋಜನೆ ಪ್ರಾರಂಭ ಆಗುವಾಗ ಅದರ ಸಾಧಕ ಬಾಧಕಗಳು ಕೂಡ ಬಗ್ಗೆ ಜನರ ಜೊತೆ ಚರ್ಚೆ ಮಾಡಬೇಕು, ರೈತರ ಜೊತೆ ಚರ್ಚೆ ಮಾಡಬೇಕು. ಅದನ್ನ ಬಿಟ್ಕೊಂಡು ಈಗಾಗಲೇ ಬಂದ ಮಾಹಿತಿ ಪ್ರಕಾರ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಿಂದ ಏನು ಸಂಬಂಧಿಸಿದಂತ ಪತ್ರ ಇರ್ಬೋದು, ಅನುಮತಿಯನ್ನು ಪಡೆಯಲಿಕ್ಕೆ ಇವರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರನ್ನ ಎಲ್ಲೋ ಕತ್ತಲೆಯಲ್ಲಿ ಇಟ್ಟು ಈ ಯೋಜನೆಯನ್ನ ಜಾರಿ ಮಾಡ್ಲಿಕ್ಕೆ ಇವರು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನನ್ನೊಂದು ಭಾವನೆ.
ಓಕೆ ಸರ್, ಈಗ ಪಶ್ಚಿಮ ಘಟ್ಟಗಳು ಹಾಗೆ ನಮ್ಮ ಮಲೆನಾಡು ಜೀವರಾಶಿಗಳ ಆಗರ, ಹಾಗಾಗಿ ಬೇಸಿಗೆ ಟೈಮ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಬೆಳೆಗೂ ಕೂಡ ಪ್ರಾಬ್ಲಮ್ ಅಂತ ರೈತರು ಆರೋಪಿಸ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಈ ಸ್ಕೀಮ್ ರಿಸ್ಕ್ ಅಂತ ಅನ್ಸೋದಿಲ್ವಾ ಸರ್ ನಿಮ್ಗೆ?
ಹೌದು ಮೇಡಮ್, ನಾನು ಈಗಾಗಲೇ ಆವಾಗ ಒಂದು ಹಿಂದಿನ ಬಾರಿ ಪತ್ರಿಕೆಯಲ್ಲಿ ಮೊನ್ನೆ ಹೇಳಿ ಕೂಡ ಕೊಟ್ಟಿದ್ದೆ ನೋಡಿ. ಒಂದು ವಾರಾಹಿ ಎಡದಂಡೆ ಯೋಜನೆಯ ಮೂಲಕ ಈಗಾಗಲೇ ಸುಮಾರು 8,000 ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಹೋಗ್ತಾ ಇದೆ. ಕೃಷಿಕರು ಅಂತ ಹೇಳಿದ್ರೆ ವಾರಾಹಿ ನೀರನ್ನೇ ನಂಬ್ಕೊಂಡಿದ್ದಾರೆ, ಅವ್ರಿಗೆ ಬೇರೆ ಬೇರೆ ನೀರಿನ ವ್ಯವಸ್ಥೆ ಇಲ್ಲ. ಅದ್ರ ಜೊತೆಯಲ್ಲಿ ವಾರಾಹಿ ನದಿಯಲ್ಲಿ ಬಳ್ಕೂರಿನ ತನಕ ಅದೆಷ್ಟೋ ರೈತರು ವಾರಾಹಿ ನದಿಯ ಮೂಲಕ ತಮ್ಮ ಪಂಪ್ ಸೆಟ್ ಗಳನ್ನು ಇಟ್ಟು ಆ ನೀರನ್ನ, ಸಿಹಿ ನೀರನ್ನ ಪಡೆಯುವುದರ ಮೂಲಕ ಅವ್ರು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಅಂದು ಏನು ಜಯಪ್ರಕಾಶ್ ಹೆಗಡೆ ಅವರು ಸಂಸದರಾಗಿರುವಾಗ ಕುಂದಾಪುರ ಪುರಸಭೆಗೆ ಒಂದು ನೀರು ಹೋಗುವಂತ ವ್ಯವಸ್ಥೆ ಇತ್ತು. ಆವಾಗ ಉಪ್ಪು ನೀರು ಮೇಲೆ ಹೋಗ್ತದೆ ಅಂತ ಹೇಳಿ ವಾರಾಹಿ ನೀರಾವರಿ ನಿಗಮ, ಏನು ಕರ್ನಾಟಕ ನೀರಾವರಿ ನಿಗಮದಿಂದ ಬಳ್ಕೂರಿನಲ್ಲಿ ಒಂದು ಬ್ರಿಡ್ಜ್ ಕಮ್ ಒಂದು ಬ್ಯಾರೇಜ್ ಅನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಉಪ್ಪು ನೀರು ಮೇಲೆ ಹೋಗ್ಬಾರ್ದು ಅಂತ ಹೇಳಿ. ಎಲ್ಲಾದ್ರೂ ಉಪ್ಪು ನೀರು ಮೇಲೆ ಹೋಯ್ತು ಅಂತ ಹೇಳಿದ್ರೆ ಕೃಷಿಕರಿಗೆ ಮಾತ್ರ ಅಲ್ಲ, ಅಲ್ಲಿ ಜಪ್ತಿ ಅಂತ ಹೇಳಿ ಒಂದು ಪ್ರದೇಶ ಇದೆ ನಮ್ಮೂರಿನ ಹತ್ರ, ಅಲ್ಲಿ ಒಂದು ಶುದ್ಧ ಏನು ಕುಡಿಯೋ ನೀರಿನ ಶುದ್ಧೀಕರಣ ಘಟಕ ಇದೆ. ಆ ಘಟಕದ ಮೂಲಕ ಕುಂದಾಪುರ ಪುರಸಭೆ ಮಾತ್ರವಲ್ಲದೆ ಸುಮಾರು 12 ಗ್ರಾಮ ಪಂಚಾಯತ್ಗಳಿಗೆ ಶುದ್ಧ ಕುಡಿಯೋ ನೀರು ಹೋಗ್ತಾ ಇದೆ. ಎಲ್ಲಾದ್ರೂ ವಾರಾಹಿ ನದಿ ನೀರಿನಲ್ಲಿ ಈ ಪಂಪ್ ಸ್ಟೋರೇಜ್ ಯೋಜನೆ ಎಲ್ಲಾದ್ರೂ ಆದದ್ದೇ ಹೋದಾದ್ರೆ, ನೀರಿನ ಪ್ರಮಾಣ ಕಡಿಮೆ ಆದ್ರೆ ಕುಂದಾಪುರ ಇರ್ಬೋದು, ಸುಮಾರು 12 ಗ್ರಾಮ ಪಂಚಾಯತ್ಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಆಗ್ತದೆ. ಅದ್ರ ಜೊತೆಯಲ್ಲಿ ಇವತ್ತು ಉಡುಪಿ ನಗರಸಭೆಗೆ ಇರ್ಬೋದು, ಇವತ್ತು ಕಾರ್ಕಳ ಕೂಡ ವಾರಾಹಿ ನೀರನ್ನು ತೆಗೆದುಕೊಂಡು ಹೋಗುವಂತ ಬೇರೆ ಬೇರೆ ಯೋಜನೆಗಳು ಕೆಲವು ಕಾರ್ಯರೂಪಕ್ಕೆ ಬಂದಿದೆ, ಕೆಲವು ಯೋಜನೆಗಳು ಇವತ್ತು ಒಂದು ಕಾಮಗಾರಿ ಹಂತದಲ್ಲಿದೆ. ಇದೆಲ್ಲದೂ ಕೂಡ 100ಕ್ಕೆ 100 ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ ಕೇವಲ ರೈತರಿಗೆ ಮಾತ್ರ ಅಲ್ಲ, ಅದೆಷ್ಟೋ ಗ್ರಾಮಗಳಿಗೆ, ಅದೆಷ್ಟೋ ನಗರಸಭೆ ಪುರಸಭೆಗಳಿಗೆ ಕುಡಿಯೋ ನೀರಿಗೆ ಕೂಡ ಈ ಯೋಜನೆಯಿಂದ ಖಂಡಿತವಾಗಿ ಸಮಸ್ಯೆ ಆಗ್ತದೆ ಮೇಡಮ್.
Thank you sir, ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕಾಗಿ. ಒಂದು ಕಡೆ ರೈತರಿಗೂ ಕೂಡ ಸಮಸ್ಯೆ, ಮತ್ತೊಂದು ಕಡೆ ಪರಿಸರಕ್ಕೂ ಹಾನಿ ಅನ್ನೋದಾಗಿ ಮಾತನಾಡ್ತಾ ಇದ್ರು ವಿಕಾಸ ಹೆಗಡೆ ಅವರು, ರೈತ ಮುಖಂಡರು.
Thank you madam, thank you.
ಅಂದ್ರೆ ಮಲೆನಾಡಿನ ಭಾಗ, ಪಶ್ಚಿಮ ಘಟ್ಟದ ಭಾಗದಲ್ಲಿ ಹಲವಾರು ಜೀವ ಸಂಕುಲಗಳ ಅಳಿವಿನಂಚಿನಲ್ಲಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ರೈತರಿಗೂ ಕೂಡ ಬೇಸಿಗೆ ಕಾಲದಲ್ಲಿ ನೀರು ಸಿಗ್ತಾ ಇಲ್ಲ, ಅದರ ಮಧ್ಯದಲ್ಲಿ ಪಂಪ್ ಯೋಜನೆ ಅಂತ ಹೇಳಿದ್ರೆ ಸಮಸ್ಯೆನೆ. ಯೋಜನೆಯಿಂದ ಪಶ್ಚಿಮ ಘಟ್ಟದ ಪರಿಸರ ನಾಶವಾಗುತ್ತೆ. ಪಂಪ್ಡ್ ಸ್ಟೋರೇಜ್ನಿಂದ ಮೂಕಾಂಬಿಕಾ ಅಭಯಾರಣ್ಯಕ್ಕೆ ಪೆಟ್ಟು ಬಿದ್ದಂತಾಗತ್ತೆ. ಸೋಮೇಶ್ವರ ವನ್ಯಜೀವಿ ಧಾಮಕ್ಕೂ ಯೋಜನೆಯಿಂದ ಹೊಡೆತ ಬಿದ್ದಂತಾಗತ್ತೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಂತೆ ಮತ್ತೊಂದು ಯೋಜನೆಗೆ ಸರ್ಕಾರ ಕೈ ಹಾಕಿದಂತೆ ಕಾಣಿಸ್ತಾ ಇದೆ. ಮತ್ತೊಂದು ನದಿಯ ಕತ್ತು ಹಿಸುಕುವ ಯೋಜನೆಗೆ ಸರ್ಕಾರ ಯತ್ನಿಸುವಂತೆ ಕಾಣಿಸ್ತಾ ಇದೆ. ಈ ಹಿಂದೆ ಕೂಡ ಶರಾವತಿ ಯೋಜನೆಗೆ ಸಂಬಂಧಪಟ್ಟಂತೆ ಭಾರೀ ವಿರೋಧ ವ್ಯಕ್ತವಾಯಿತು. ಈಗ ಮೂಕಾಂಬಿಕಾ ಅಭಯಾರಣ್ಯಕ್ಕೆ ಯಾವಾಗ ವಾರಾಹಿ ಯೋಜನೆಗೆ ಕೈ ಹಾಕಿದೆ ಸರ್ಕಾರ, ಸೋಮೇಶ್ವರ ವನ್ಯಜೀವಿ ಧಾಮಕ್ಕೂ ಕೂಡ ಯೋಜನೆಯಿಂದ ಹೊಡೆತ ಬಿದ್ದಂತಾಗಿದೆ. ಮತ್ತೊಂದು ನದಿಯ ಕತ್ತು ಹಿಸುಕುವ ಯೋಜನೆಗೆ ಸರ್ಕಾರ ಯತ್ನಿಸ್ತಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈ ಹೊತ್ತಿನಲ್ಲೇ ಮೂಡ್ತಾ ಇರೋದು. ಒಂದು ಕಡೆ ಯೋಜನೆಯಿಂದ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ತಮ್ಮನ್ನ ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ವರಾಹಿ ನೀರಾವರಿ ನಿಗಮದವರು. ಆದರೆ ಅಪಾಯ ಆಗೋದಿಲ್ಲ ಅಂತಾರೆ, ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು ಅಂತಾರೆ. ಆದರೆ ಯಾವುದೇ ನೀರು ಹರಿವನ್ನ ತಲುಪೋದಕ್ಕಿಂತ ಮುಂಚೆ, ರೈತರ ಕೈ ಸೇರೋಕ್ಕಿಂತ ಮುಂಚೆ ಈ ಸಮಸ್ಯೆಗಳು ಉದ್ಭವ ಆಗ್ತಾ ಇರುವುದು. ಸಂಬಂಧಪಟ್ಟಂತೆ ಇನ್ನಷ್ಟು ಮಾತನಾಡ್ತಾ ಹೋಗ್ತೀವಿ. ನಮ್ಮ ಜೊತೆ ಹರ್ಷ ಶೆಟ್ಟಿ ತೊಬ್ಬಟ್ಟು ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಅಮಾಸೆ ಬೈಲು, ಇವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನವೀಕರಿಸಬಹುದಾದಂತಹ ಹಲವು ರೀತಿಯಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಬಹುದು, ಕೆಲವೊಂದಷ್ಟು ಸೋಲಾರನ್ನು ಅಳವಡಿಕೆ ಮಾಡಬಹುದು. ಆದರೆ ಈಗ ವಾರಾಹಿ ಯೋಜನೆ ಮೂಲಕವೇ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಈಗ ಆಲ್ರೆಡಿ ಮೇಡಮ್, ಈಗ ಮಾಣಿಯಲ್ಲಿ ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತಾರೆ, ಹಾಗೆ ಪಿಕಪ್ ಅಲ್ಲಿ ಮಾಡ್ತಾರೆ, ವರಾಯಿ ಭೂಗರ್ಭದಲ್ಲಿ ಕೂಡ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ದಾರೆ. ಅದ್ರ ಕೆಳಗೆ ಸಂಡೂರ್ ಪವರ್ ಹೌಸ್ ಅಲ್ಲಿ, ಅದ್ರ ಕೆಳಗೆ ವರಾಯಿಯಲ್ಲಿ 5 ಈಗ ಶಾಮಿಲಿ ಹೈಡ್ರೋ ಪವರ್ ಕೂಡ ಇದೆ. ಈ ಯೋಜನೆ ಇದೆಯಲ್ಲ ಮೇಡಮ್, ಈಗ ತೆಹರಿ ಹೈಡ್ರೋ ಪವರ್ ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆ ಆದಂತಹ ಈ ಯೋಜನೆ ರೈತ ವಿರೋಧಿ ಯೋಜನೆ ಅಂತ ನನ್ನ ಅಭಿಪ್ರಾಯ ಮೇಡಮ್. ಈಗ ಅದ್ರ ಕೆಳಗಡೆ ಇರುವ ರೈತರಿಗೆ ಈಗ ವರಾಯಿ ನದಿಯಿಂದ ನೀವು ಕೆಳಗಡೆ ಹೋದ್ರೆ ಜಾಕ್ವೆಲ್ ಇದೆ, ಅಲ್ಲಿಂದ ಮಣಿಪಾಲಕ್ಕೆ ನೀರನ್ನ ಎತ್ತಾ ಇದ್ದಾರೆ, ಹಾಗೆ ಕಾರ್ಕಳಕ್ಕೆ ತೆಗೆದುಕೊಂಡು ಹೋಗುವ ಯೋಜನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಆದ್ರೆ ನದಿ ಪಾತ್ರದ ರೈತರಿಗೆ ನೀರೆಲ್ಲಿಂದ ಕೊಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ. ಇದು ರೈತ ವಿರೋಧಿ ಯೋಜನೆ ಮೇಡಮ್ ಇದು.
ಓಕೆ, ಈಗ ವಾರಾಹಿ ಯೋಜನೆಯ ಪ್ರಸ್ತಾವನೆ ಇಟ್ಟಿದ್ದಾಗಿದೆ, 2030ಕ್ಕೆ ಕಾಮಗಾರಿ ಹಂತ ತಲುಪತ್ತೆ. ಹಾಗಾಗಿ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ಸಭೆ ಏನಾದರೂ ನಡೆಸಿದೀರಾ ಅಥವಾ ಮುಂದಿನ ಹೆಜ್ಜೆ ಏನು ಸರ್ ಈ ಸಂಬಂಧ?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದೀವಿ. ಈ ವರಾಹಿ ನದಿ ಪ್ರದೇಶದಲ್ಲಿ ಇರುವಂತ ಗ್ರಾಮ ನಮ್ದು ಮಚ್ಚೆಟ್ಟು, ಹೊಸಂಗಡಿ ಮತ್ತೆ ಈ ಅದರ ಅಕ್ಕಪಕ್ಕದಲ್ಲಿರುವ ಗ್ರಾಮಗಳು ವರಾಹಿ ನದಿ ಈ ಹುಟ್ಟುವ ಜಾಗ ಅದು ಆಕ್ಚುಲಿ. ಅಲ್ಲಿಗೆ ಇವರು ಅಲ್ಲಿನ ಜನರಿಗೆ ನೀರಾವರಿ ಸೌಲಭ್ಯಗಳನ್ನ ಇಲ್ಲಿ ತನಕ ನೀಡಲಿಲ್ಲ. ವರಾಹಿ ಚಾನಲ್ಗಳಾಗಿರ್ಬೋದು ಅದ್ರಗಳ ಮೂಲಕನೂ ನೀಡ್ಲಿಲ್ಲ. ಆಕ್ಚುಲಿ ನದಿ ಪಾತ್ರದಲ್ಲಿರುವವರಿಗೆ ನೀರಿಲ್ಲ. ಮತ್ತು ಮೂಲಭೂತ ವರಾಹಿ ಯೋಜನೆಯ ನದಿ ಅಚ್ಚುಕಟ್ಟು ಪ್ರದೇಶದವರಿಗೆ ಮೂಲಭೂತ ಸೌಕರ್ಯ ಇಲ್ಲಿ ತನಕ ನೀಡ್ಲಿಲ್ಲ ಇವರು ವರಾಹಿ ಯೋಜನೆಯವರು. ಈಗ ಇನ್ನೊಂದು ಯೋಜನೆ ತಕೊಬಂದು ಈಗ ನಮ್ಗೆ ಹೊಸಂಗಡಿಯಿಂದ ತೊಂಬಟ್ಟಿಗೆ ಬರ್ಲಿಕ್ಕೆ ಒಂದು ರಸ್ತೆ ಇದೆ ಮೇಡಮ್ ಅಲ್ಲಿ. ಈ 2016ನೇ ಇಸ್ವಿಯಲ್ಲಿ ಒಂದು ಬ್ರಿಡ್ಜ್ ಆಗಿದೆ ಅದು. ಆ ಬ್ರಿಡ್ಜ್ ಕೂಡ ಈ ಯೋಜನೆಯಿಂದ ಮುಳುಗಡೆ ಆಗ್ತದೆ. ಮತ್ತು ತುಂಬಾ ರಸ್ತೆಗಳು, ಅರಣ್ಯ ಪ್ರದೇಶಗಳು ಮುಳುಗಡೆ ಆಗ್ತದೆ. ನಾವೇನಾದ್ರೂ ವೈಲ್ಡ್ ಲೈಫ್ ನಲ್ಲಿ ಯಾವ್ದಾದ್ರು ಒಂದು ರಸ್ತೆಗಳನ್ನ ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಯೋಜನೆಗಳಿಗೆ ತಕರಾರು ಎತ್ತುವ ಇಲಾಖೆ ಇದಕ್ಕೆ ಹೇಗೆ ಪರ್ಮಿಷನ್ ಕೊಡ್ತದೆ ಅನ್ನೋದೇ ನಮ್ಮ ಯಕ್ಷ ಪ್ರಶ್ನೆ ಮೇಡಮ್ ಇದು.
ಓಕೆ, ಈ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಏನಾದರೂ ಬಿಗಿಪಟ್ಟಿ ಹಿಡಿದ್ರೆ ನಿಮ್ಮ ಮುಂದಿನ ನಡೆ ಸರ್?
ನಮ್ಮ ಉಗ್ರ ಹೋರಾಟ ಮಾಡಲಾಗುವುದು ಮೇಡಮ್. ನಮ್ಮೆಲ್ಲ ಈ ವರಾಹಿ ನದಿಯಿಂದ ಇಲ್ಲಿಂದ ಕಣ್ಣೂರ್ ತನಕ ಈ ನದಿಯನ್ನೇ ಅವಲಂಬಿಸಿರೋರು ಇದ್ದಾರೆ ಮೇಡಮ್. ಎಷ್ಟೋ ಜನ ಕೃಷಿ ಚಟುವಟಿಕೆಗಳನ್ನ ವರಾಹಿ ನದಿಯಿಂದನೇ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲ ರೈತರನ್ನ ಒಗ್ಗೂಡಿಸ್ಕೊಂಡು ನಾವೊಂದು ಹೋರಾಟವನ್ನು ಮಾಡ್ತೇವೆ ಮೇಡಮ್. ಈ ಯೋಜನೆ ಇಲ್ಲಿಗೆ ನಿಲ್ಲಿಸಬೇಕೆನ್ನುವುದು ನಮ್ಮ ಅಭಿಪ್ರಾಯ ಮೇಡಮ್.
Thank you sir, ಇಷ್ಟೊತ್ತು ನಮ್ಮ ಜೊತೆ ಮಾಹಿತಿಯನ್ನ ಹಂಚಿಕೊಂಡಿದ್ದಕ್ಕೆ. ಈಗಾಗಲೇ ಕತ್ತು ಹಿಸುಕುವ ಯೋಜನೆಗೆ ಸರ್ಕಾರ ಯತ್ನಿಸಲಾಗ್ತಾ ಇದೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಸಂಬಂಧ ಹೋರಾಟ ಮಾಡೋದಾಗಿ ಕೂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸದಸ್ಯರು ಸೇರಿದಂತೆ ಸಭೆಯನ್ನ ನಡೆಸಿದ್ದಾರೆ ಅನ್ನೋದಾಗೂ ಕೂಡ ಹರ್ಷ ಶೆಟ್ಟಿ ಅವರು ಮಾತನಾಡ್ತಾ ಇದ್ರು. Varahi Pumped Storage ಯೋಜನೆಗೆ 2029ರಲ್ಲಿ ನಾಂದಿ ಹಾಡಲಾಯಿತು. 2030ರೊಳಗೆ ಕಾಮಗಾರಿ ಯೋಜನೆ ಮುಗಿಸೋದಕ್ಕೆ ನೀಲಿ ನಕ್ಷೆ ಅಂದ್ರೆ ಬ್ಲೂ ಪ್ರಿಂಟ್. 2033ರಿಂದ ವಿದ್ಯುತ್ ಉತ್ಪಾದನೆ ಆರಂಭ ಆಗುತ್ತಾ? ಹಾಗಾದ್ರೆ 2026ರಿಂದ 27 ಇದರ ನಡುವೆ ವಿದ್ಯುತ್ ಕೊರತೆಯಾಗುವ ಹಿನ್ನೆಲೆ ಯೋಜನೆಯನ್ನ ರೂಪಿಸ್ತಿದ್ದಾರೆ. Power Research and Development Consultant ಅಂದ್ರೆ PRDC ಜೊತೆಗೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನಿಂದ ಈ ಸಂಬಂಧ ಅಧ್ಯಯನ ಕೂಡ ನಡೆದಿದೆ. ಅಂದ್ರೆ 2030ರೊಳಗೆ ಕಾಮಗಾರಿ ಯೋಜನೆಯನ್ನ ಮುಗಿಸೋದಕ್ಕೆ ನೀಲಿ ನಕ್ಷೆ ಬ್ಲೂ ಪ್ರಿಂಟ್ ಅನ್ನ ಮಾಡಿಕೊಳ್ಳಲಾಗಿದೆ. ಹಾಗೆ 2033ರಿಂದ ವಿದ್ಯುತ್ ಉತ್ಪಾದನೆ ಆರಂಭ ಆಗತ್ತಾ? ಕಾರಣ 2026-27ರ ನಡುವೆ ಎಲ್ಲ ಒಂದು ಕಡೆ ವಿದ್ಯುತ್ಗೆ ಕೊರತೆಯಾಗುವಂತಹ ಹಿನ್ನೆಲೆ ಇದೆ. ಹಾಗಾಗಿ ಯೋಜನೆಯನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಮುಂದಿರುವುದು. ಇದಕ್ಕೆ ಸಂಬಂಧಪಟ್ಟಂತೆ Power Research and Development Consultant ಹಾಗೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನಿಂದ ಅಧ್ಯಯನ ಕೂಡ ನಡೀತಾ ಇದೆ. ಶರಾವತಿ ಮತ್ತು Varahi Pumped Storage ಯೋಜನೆಗಳನ್ನ ಸಂರಕ್ಷಿತ ಪ್ರದೇಶಗಳಲ್ಲಿ ಕೈಗೊಳ್ಳೋದೇನಿದೆ ಅದನ್ನ ತಕ್ಷಣ ನಿಲ್ಲಿಸಬೇಕು. ಭವಿಷ್ಯದ ನವೀಕರಿಸಬಹುದಾದಂತಹ ಇಂಧನ ಯೋಜನೆಗಳು ಹಾಗೆ ಪರಿಸರದ ಮಿತಿ ಏನಿದೆ, ಕಾನೂನಿನ ರಕ್ಷಣಾ ನಿಯಮಗಳೇನಿದೆ, ಹಾಗೆ ಸ್ಥಳದ ವೈಶಿಷ್ಟ್ಯವನ್ನ ಕೂಡ ಗೌರವಿಸುವ ರೀತಿಯಲ್ಲಿ ಸರ್ಕಾರ ಕೆಲವೊಂದಷ್ಟು ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಹವಾಮಾನ ಹೇಗಿದೆ, ಇಂಧನದ ಗುರಿಗಳನ್ನ ಸ್ಥಳೀಯವಾಗಿ ವಿಕೇಂದ್ರೀಕೃತ ಹಾಗೆ ಪರಿಸರ ಪರ ಪರ್ಯಾಯಗಳನ್ನ ಕೂಡ ಸಾಧಿಸಬೇಕು. ನವೀಕರಿಸಬಹುದಾದ ಇಂಧನ ಉತ್ಪಾದನೆ ಯೋಜನೆಗಳು ನಮ್ಮ ಕಾಡುಗಳು ಜೊತೆಗೆ ನದಿಗಳು ಹಾಗೆ ವನ್ಯಜೀವಿಗಳ ಹಿತಾಸಕ್ತಿಗೆ ಯಾವುದೇ ಕಾರಣಕ್ಕೂ ಧಕ್ಕೆ ತರುವಂತೆ ಇರಬಾರದು. ಶರಾವತಿ ಹಾಗೆ Varahi Pumped Storage ಈ ಎರಡೂ ಯೋಜನೆಗಳು ಅಧಿಸೂಚಿತ ವನ್ಯಜೀವಿ ಅಭಯಾರಣ್ಯದೊಳಗೆ ಬರುತ್ತೆ. ಅಂದ್ರೆ 1972ರ ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.